ಪತ್ರಕರ್ತರೊಂದಿಗೆ ಪೊಲೀಸರ ವರ್ತನೆಗೆ ಏನೇ ಬರಲಿ, ಏನೇ ಬರಲಿ.
ಪೊಲೀಸರ ವರ್ತನೆಗೆ, ಪೊಲೀಸರ ವರ್ತನೆಗೆ, ಮಾಧ್ಯಮದವರಿಗೆ ಸಹಕರಿಸುತ್ತಿರುವ ಪೊಲೀಸರ ವರ್ತನೆಗೆ, ಪೊಲೀಸರ ಅತ್ಯಾಚಾರಕ್ಕೆ.
ಬೋಲೋ ಭಾರತ್ ಮಾತಾ ಕಿ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಜೈ!
ಪತ್ರಕರ್ತರೊಂದಿಗೆ ಪೊಲೀಸರ ವರ್ತನೆಗೆ, ಪತ್ರಕರ್ತರೊಂದಿಗೆ ಪೊಲೀಸರ ವರ್ತನೆಗೆ ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ.
बोलो भारत माता की जय! बोलो भारत माता की जय! ಪೊಲೀಸ್ ಇಲಾಖೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಸಂಘಕ್ಕೆ
ವರ್ತನೆಗೆ, ಪೊಲೀಸ್ ಇಲಾಖೆಗೆ, ಬೋಲೋ ಭಾರತ್ ಮಾತಾ ಕಿ.
ಕೊಡ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಅಸಹಕಾರ ಏನ್ ಕೊಡ್ತಾ ಇದ್ರೆ ಆ ಒಂದು ಇದನ್ನ ಇಟ್ಕೊಂಡು ಇವತ್ತು ನಾವು ಅವ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ ಬೆಳಗಾವಿ ಪೊಲೀಸ್ ಕಮಿಷನರ್ ಅವರಿಗೂ ಸಹ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೂ ಒಂದು ಮನವಿ ಕೊಟ್ಟಿದ್ದೀವಿ. ಆದ್ರೂ ಇಲ್ಲಿವರೆಗೂ ಸಹ ನಮಗೆ ಸಹಕಾರ ಕೊಡ್ತಾ ಇಲ್ಲ. ಯಾಕಂತಂದ್ರೆ ಪತ್ರಕರ್ತರಂತಂದ್ರೆ ಒಂದು ನಾಲ್ಕನೇ ಅಂಗ ಅಂತ ಕರೀತಾರೆ. ಆದ್ರೆ ನಾಲ್ಕನೇ ಅಂಗಕ್ಕೇನೆ ಇವತ್ತು ಸಮಾಜದ ಸ್ವಾಸ್ಥ್ಯತೆಯನ್ನ ಜನರಿಗೆ ತೋರಿಸ್ಬೇಕು. ಎಲ್ಲೆಲ್ಲಿ ಅನಾನುಕೂಲ ಆಗುತ್ತೆ ಅದನ್ನು ನಾವು ಜನರಿಗೆ ತೋರಿಸ್ಬೇಕು. ಆದ್ರೆ ಇವತ್ತು ಪೊಲೀಸರು ಏನ್ ಮಾಡ್ತಾ ಇದಾರೆ, ನಮಗೆ ಮೇಲೆ ಒಂದು ಹಲ್ಲೆ ಮಾಡ್ತಾ ಇದ್ದಾರೆ. ನಾವು ವರದಿ ಮಾಡಕ್ ಹೋದ್ರೆ ಅವರನ್ನ ಧಿಕ್ಕರಿಸ್ತಾ ಇದ್ದಾರೆ, ನಮ್ಮ ಬರಬೇಡಿ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಿ, ಏನು ಮೊನ್ನೆ ಸಿ.ಟಿ. ರವಿ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣದಲ್ಲಿ ನಮ್ಮ ಇಬ್ಬರು ವರದಿಗಾರರ, ಹಿರಿಯ ವರದಿಗಾರ ಏನಾದ್ರು ಸಹದೇವ ಮಾನೆ ಆಗಿರ್ಬೋದು, ದಿಲೀಪ್ ಕುರಂದವಾಡಿ ಅವರು ನಮ್ಮ ಅಧ್ಯಕ್ಷರು, ಅವರನ್ನೇ ಬಿಟ್ಟಿಲ್ಲ. ಅವರ ವಾಹನಗಳ ಮೇಲೆ ಕಲ್ಲು ಒಗೆಯೋದು, ಲಾಠಿ ಚಾರ್ಜ್ ಮಾಡೋದು, ಅವ್ರು ಹಲ್ಲೆ ಮಾಡೋದು, ಈ ತರ ಮಾಡಿದಾರೆ. ಇದು ಎಷ್ಟು ದಿನ ಅಂತ ನಾವು ತಡ್ಕೋಬೇಕು? ಯಾಕಂತಂದ್ರೆ ಇಲ್ಲಿವರೆಗೂ ನಾವು ಸಮಾಜದ ಬಗ್ಗೆನೇ ದಿನಂಪ್ರತಿ ನಾವು ಸುದ್ದಿ ಮಾಡ್ತೇವೆ. ನಮ್ಮ ಬಗ್ಗೆ ಯಾರು ಸ್ಪಂದಿಸ್ತಾರೆ? ಸ್ಪಂದಿಸಬೇಕಾಗಿದ್ದು ಯಾರು? ಸರ್ಕಾರ ಸ್ಪಂದಿಸಬೇಕು, ಜಿಲ್ಲಾಧಿಕಾರಿಗಳು ಸ್ಪಂದಿಸಬೇಕು ಮತ್ತು ಪೊಲೀಸ್ ಇಲಾಖೆ ಸ್ಪಂದಿಸಬೇಕು. ಅವರೇ ಸ್ಪಂದಿಸಲಿಲ್ಲ ಅಂತಂದ್ರೆ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು? ಆ ನಿಟ್ಟಿನಲ್ಲಿ ನಾವು ಇವತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. DC ಸಾಹೇಬರು ಬರ್ತಾರೆ. ಅದೇ ತರನಾಗಿ ನಮ್ಮ ಹಿರಿಯ ಪತ್ರಕರ್ತರಂತ ಮಕಂದರ್ ಅವರು ಒಂದು ಮಾತು ಮಾತಾಡ್ಬೇಕಂತ ಹೇಳಿ ಅವರಲ್ಲಿ ಮನವಿ ಮಾಡ್ಕೊತೇನೆ.
ಪತ್ರಕರ್ತರಲ್ಲಿ ಇರ್ತಾರೆ. ಹೀಗಾಗಿ ಯಾವುದೇ ಒಂದು ಘಟನೆ ನಡೆದಾಗ, ಯಾವುದೇ ಒಂದು ದುರಂತ ನಡೆದಾಗ, ಯಾವುದೇ ಒಂದು ರೀತಿಯ ಬೆಳವಣಿಗೆಗಳು ಆದಾಗ ಅಲ್ಲಿ ಪತ್ರಕರ್ತರು ನಿಷ್ಪಕ್ಷಪಾತವಾಗಿ ವರದಿ ಮಾಡಲಿಕ್ಕೆ ಹೋಗಬೇಕಾಗುತ್ತೆ. ಅದು ಅನಿವಾರ್ಯತೆ. ಯಾಕಂತಂದ್ರೆ ಪ್ರತಿಯೊಂದು ಘಟನೆಯೂ ಸಮಾಜಕ್ಕೆ ತಿಳಿಸುವಂತ ಜವಾಬ್ದಾರಿ ಪತ್ರಕರ್ತರ ಮೇಲೆ ಇರ್ತದೆ. ಹೀಗಾಗಿ ಅಲ್ಲಿ ಹೋದಾಗ ಪೊಲೀಸರು ಪದೇ ಪದೇ ಪತ್ರಕರ್ತರನ್ನು ನುಗ್ಗೋದು, ತಳ್ಳೋದು, ನೀವು ಇಲ್ಲಿ ಬರಬೇಡಿ, ನೀವು ಅಲ್ಲಿ ಹೋಗಬೇಡಿ ಅನ್ನುವಂಥ ನಿರ್ಬಂಧವನ್ನು ಹೇರ್ತಾ ಇರೋದು ಇದು ಸರಿಯಲ್ಲ. ಯಾಕಂತಂತಂದ್ರೆ ಒಂದು ನೈಜವಾದಂಥ ಘಟನೆ, ನೈಜವಾದಂಥ ದೃಶ್ಯ ತೋರಿಸ್ಬೇಕಂತಂದ್ರೆ ಪ್ರತಿಯೊಬ್ಬ ಕ್ಯಾಮ್ರಾಮನ್ ಆಗಿರ್ಬೋದು, ಫೋಟೋಗ್ರಾಫರ್ ಆಗಿರ್ಬೋದು, ವರದಿಗಾರರಾಗಿರ್ಬೋದು, ಅಲ್ಲಿ ಏನು ಘಟನೆ ನಡೆದಿರ್ತದೆ ಆ ಸ್ಥಳಕ್ಕೆ ಹೋಗಬೇಕಾಗುತ್ತೆ. ಆದ್ರೆ ಅಲ್ಲಿ ಅಲ್ಲಿ ಹೋಗಬೇಡಿ, ಇಲ್ಲಿ ಹೋಗಬೇಡಿ, ಅಲ್ಲಿ ನಿಲ್ಬೇಡಿ, ಇಲ್ಲಿ ನಿಲ್ಬೇಡಿ ಅಂತೇಳಿ ಪ್ರತಿಯೊಂದಕ್ಕೂ ಕೂಡ ತಕರಾರು ತೆಗೆದು, ಪ್ರತಿಯೊಂದಕ್ಕೂ ಕೂಡ ಏನಪ್ಪಾ ಅಂತಂದ್ರೆ ಕ್ಯಾಮ್ರಾಮನ್ ಆಗಿರ್ಬೋದು, ರಿಪೋರ್ಟರ್ಗಳಾಗಿರ್ಬೋದು, ಅವರನ್ನು ತಳ್ಳೋದು, ಅವರನ್ನು ನುಗ್ಗಿಸೋದು, ಈ ರೀತಿ ಅನುಚಿತವಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಈ ಪದೇ ಪದೇ ಈ ರೀತಿಯ ಘಟನೆಗಳು ನಡೀತಾ ಇರೋದ್ರಿಂದ ಇಷ್ಟೆಲ್ಲ ಪತ್ರಕರ್ತರು ಸೇರಿ ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ನಾವು ಅವರ ವಿರುದ್ಧ ಶಿಸ್ತಿನ ಕ್ರಮ ಜರುಗಿಸಬೇಕನ್ನುವಂಥದ್ದು ನಾವು ಒತ್ತಾಯ ಮಾಡಲಿಕ್ಕೆ ಇವತ್ತು ಎಲ್ಲರೂ ಕೂಡ ಸೇರಿದ್ದೇವೆ. ಯಾಕಂತಂದ್ರೆ ನಮ್ಮ ಪತ್ರಕರ್ತರು ಯಾವತ್ತಿದ್ರೂ ತಮ್ಮ ಸ್ವಂತಕ್ಕಾಗಿ ಯಾವುದಕ್ಕೂ ಮಾಡುವುದಿಲ್ಲ. ಜಗವೆಲ್ಲ ನಗುತ್ತಿರಲಿ, ಜಗದಳವು ನನಗಿರಲಿ ಅಂತೇಳಿ ಎಲ್ಲರ ಸುಖ ದುಃಖಗಳನ್ನ ಸರ್ಕಾರದ ಗಮನಕ್ಕೆ, ಆಡಳಿತ ವ್ಯವಸ್ಥೆ ಗಮನಕ್ಕೆ ತೋರಿಸಲಿಕ್ಕೆ ನಾವೆಲ್ಲರೂ ಕೂಡ ಬಂದಿರ್ತೇವೆ. ನಾವೆಲ್ಲ ಕೂಡ ಡ್ಯೂಟಿ ಮಾಡ್ತಿರ್ತೇವೆ. ಆದ್ರೆ ನಮ್ಮ ಕರ್ತವ್ಯಕ್ಕೆ ಪದೇ ಪದೇ ಪೊಲೀಸರು ಅಡ್ಡಿಪಡಿಸ್ತಾ ಇದ್ದಾರೆ. ಈ ರೀತಿ ಆಗಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯ ವರ್ತನೆ ನಾವು ಪೊಲೀಸರಿಂದ ಸಹಿಸುವುದಿಲ್ಲ. ಅದಕ್ಕಾಗಿ ಜಿಲ್ಲಾಧಿಕಾರಿಗಳು ಮಧ್ಯಸ್ಥಿಕೆ ವಹಿಸಿ ಏನು ಪೊಲೀಸರು ಪದೇ ಪದೇ ಪತ್ರಕರ್ತರ ಮೇಲೆ, ಕ್ಯಾಮ್ರಾಮನ್ಗಳ ಮೇಲೆ, ಫೋಟೋಗ್ರಾಫರ್ಗಳ ಮೇಲೆ ಏನು ಕಿರಿಕಿರಿ ಮಾಡ್ತಾ ಇದ್ದಾರೆ, ಅದನ್ನು ತಡಿಬೇಕು. ಸ್ವತಂತ್ರವಾಗಿ, ನಿರ್ಭೀತವಾಗಿ ವರದಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂಥ ಒತ್ತಾಯ ಮಾಡಲಿಕ್ಕೆ ಇವತ್ತು ನಾವೆಲ್ಲರೂ ಸೇರಿದ್ದೇವೆ. ತಾವೆಲ್ಲರ ಪತ್ರಕರ್ತರು, ಇಡೀ ಜಿಲ್ಲೆಯ ಪತ್ರಕರ್ತರು ಇವತ್ತು ದಿಲೀಪ್ ಕುರಂದವಾಡಿ ಅವರ ನೇತೃತ್ವದಲ್ಲಿ ಮತ್ತು ಪುರುಷೋತ್ತಮ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸೇರಿದ್ದಾರೆ, ಸರ್ವೋತ್ತಮ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಸೇರಿದ್ದಾರೆ. ಅದಕ್ಕಾಗಿ ಏನು ನಮಗೆ ನ್ಯಾಯ ಸಿಗುವವರೆಗೂ ಕೂಡ ನಮಗೆ ಏನಪ್ಪಾ ಅಂತಂದ್ರೆ ಭರವಸೆ ಸಿಗಬೇಕು. ಇಲ್ಲ, ಯಾರು ಅನುಚಿತವಾಗಿ ವರ್ತನೆ ಮಾಡಿದರೆ ಅವ್ರ ವಿರುದ್ಧ ನಾವು ಕ್ರಮ ತಗೊಳ್ತೇವೆ ಅನ್ನುವಂಥ ಭರವಸೆ ಸಿಗುವವರೆಗೂ ಕೂಡ ನಾವು ಹೋರಾಟವನ್ನು ನಿಲ್ಲಿಸೋದಿಲ್ಲ. ನಮ್ಮದು ಯಾವ ರೀತಿಯಾಗಿ ಪೊಲೀಸರು ಪತ್ರಕರ್ತರ ಜೊತೆ ಅಸಹಕಾರ ಚಳವಳಿ ಮಾಡ್ತಾ ಇದ್ದಾರೆ, ಅಸಹಕಾರವನ್ನು ತೋರಿಸ್ತಾ ಇದ್ದಾರೆ. ಇದೇ ರೀತಿ ಮುಂದುವರೆದ ಆದರೆ ನಾವೆಲ್ಲ ಪತ್ರಕರ್ತರು ಕೂಡ ಪೊಲೀಸರ ಇಲಾಖೆಯ ವಿರುದ್ಧ, ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅಸಹಕಾರ ಚಳವಳಿ ಮಾಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಕೊಡುವುದರ ಮೂಲಕ ಈಗ ಮಂದು ಜಿಲ್ಲಾಧಿಕಾರಿಗಳು ಬರ್ತಾರೆ, ಅಧ್ಯಕ್ಷರು ಮಾತಾಡ್ತಾರೆ, ಯಾವ್ಯಾವ ರೀತಿ ಏನೇನು ಘಟನೆ ಆಯಿತು, ಯಾವ ರೀತಿಯಾಗಿ ತೊಂದರೆ ಆಯಿತು ಅನ್ನುವಂಥದ್ದನ್ನ ಸವಿಸ್ತಾರವಾಗಿ ಅವರು ಹೇಳ್ತಾರೆ. ಎಲ್ಲ ಪತ್ರಕರ್ತ ಮಿತ್ರರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ.
ಅದೇ ತೆರನಾಗಿ ನಮ್ಮ ಪತ್ರಿಕೋದ್ಯಮದ ಸ್ನೇಹಿತ ಸಹದೇವ್ ಮಾನೆ ಅವರು ಒಂದೆರಡು ಮಾತು ಮಾತಾಡ್ತಾರೆ.
ವರದಿಗಾರರು ವರದಿ ಮಾಡಲು ಹೋದಾಗ ಅವರಿಗೆ ಯಾವುದೇ ರೀತಿ ಸಹಕಾರ ನೀಡುತ್ತಿಲ್ಲ ಮತ್ತು ಅನೇಕ ಅಪರಾಧಗಳು ನಡೆದಾಗ ಅದನ್ನು ವರದಿಯನ್ನು ಕೇಳಕ್ಕೆ ಹೋದಾಗ ಯಾವ ಇಲಾಖೆಯ ಅಧಿಕಾರಿಗಳು ಯಾವುದೇ ಸ್ಪಂದನೆ ನೀಡದೆ ಅವರನ್ನು ದೂರ ಸರಿಸುವ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅದನ್ನು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಇಟ್ಟುಕೊಂಡು ಅದನ್ನು ಉಗ್ರ ಹೋರಾಟ ಮೂಲಕ ಎಲ್ಲ ವರದಿಗಾರರಿಗೂ ನ್ಯಾಯ ಸಿಗುವಂಥ ಪ್ರಯತ್ನವನ್ನು ಎಲ್ಲ ಮುಖಂಡರ ಮುಖಾಂತರ ಮಾಡೋಣ ಅಂತೇಳಿ.
ಈ ಒಂದು ಪೊಲೀಸರ
ಸ್ವಲ್ಪ ಹಿಂದ್ ಸರ್ರಿ, ಸೈಡ್ ನಿಂದ್ರಿ ಸರ್, ಪೂರ್ತಿ.
ಮಾತಾಕಿ ಕಾರ್ಯನಿರತ ಪತ್ರಕರ್ತರ ಸಂಘಕ್ಕೆ ಇದೆಲ್ಲ ಕೂಡಿದಂತ ಎಲ್ಲ ನಮ್ಮ ಹಿರಿಯರು ಹಾಗೂ ಕಿರಿಯರು, ನಮ್ಮೆಲ್ಲ ಸಹೋದ್ಯೋಗಿ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳು ಅರ್ಪಿಸ್ತಾ, ಈ ಒಂದು ಪೊಲೀಸರ ಅಸಹಕಾರ ಚಳವಳಿ ಈಗೇನು ಸಿಟಿ ರವಿಯವರಾದಂತಹ ಒಂದು ಘಟನೆ ಒಳಗೆ ಅಷ್ಟೇ ಅಲ್ಲ, ಪ್ರತಿಯೊಂದು ಹಂತದಾಗ ಇವರು ಪ್ರತಿಯೊಂದು ದೊಡ್ಡ ದೊಡ್ಡ ಒಂದು ಕಾರ್ಯಕ್ರಮದಾಗ ಪೊಲೀಸರು ಪ್ರತಿಯೊಬ್ಬ ರಿಪೋರ್ಟರ್ನ ನೊಕ್ಕುದು ತಳ್ಳುದು ಇದು ಮಾಮೂಲಿ ಆಗಿಬಿಟ್ಟೈತಿ.
ಜೈವಾಗಲಿ.
ಈಗೇನು ಅವ್ರು ಮಾಡಕತ್ತಾರಲ್ಲ ಆ ತರ, ಈಗ ಸಿಟಿ ರವಿ ಅವ್ರು ಹೆಂಗ್ ಕರ್ಕೊಂಡ್ ಹೋದ್ರಲ್ಲ ಹಂಗ ನಾವು ಅವ್ರು ಕರ್ಕೊಂಡ್ ಹೋಗೋದು ಆಗೋದು ಆಗ್ಬಾರ್ದು. ಅಲ್ಲಿ ಕರ್ಕೊಂಡ್ ಹೋಗಿ ನಾವು ಗುಡ್ಡದಾಗ ಹಳ್ಳದಾಗ ಕರ್ಕೊಂಡ್ ಹೋಗಿ ನಾವು ಮಾಡೋದು ಆಗ್ಬಾರ್ದು. ಅದಕ್ಕೆ ಅವರು ತಿಳ್ಕೊಂಡ್ ಇದನ್ನ ಇಷ್ಟಕ್ಕ ಮುಗಿಸ್ಬೇಕು ದಯವಿಟ್ಟು. ಈ ಒಂದು ಅಸಹಕಾರ ಚಳವಳಿಗೆ ಅವ್ರು ಯಾವತ್ತೂ.
ಪತ್ರಕರ್ತರ ಸಂಘಕ್ಕೆ, ಪತ್ರಕರ್ತರ ಸಂಘಕ್ಕೆ ಅನ್ಯಾಯ, ಅನ್ಯಾಯ.
ನಮಸ್ಕಾರ. ನಮಗೆ ಅನೇಕ ದಿನಗಳಿಂದ ನಮ್ಮ ಮೇಲೆ, ಪತ್ರಕರ್ತರ ಸಂಘಟನೆ ಪತ್ರಕರ್ತರ ಮೇಲೆ ಬಹಳ ಅನ್ಯಾಯ ಆಗ್ತಾ ಇದೆ. ನೀವು ನೋಡ್ತಾ ಇದ್ದೀವಿ, ಬಂದಾದ ಮೇಲೆ ನಾವು ಅನ್ಕೊಂಡಿದ್ದೀವಿ.
ನೀವೇ ನೀವು.
ನಾವು ಬಂದಾದ ಮೇಲೆ ಸಹ ಪೊಲೀಸ್ ಇಲಾಖೆ ನಮ್ಮ ಮೇಲೆ ಬಹಳ ದಬ್ಬಾಳಿಕೆ ಮಾಡ್ತಾ ಇದೆ, ಹಲ್ಲೆ ಮಾಡ್ತಾ ಇದೆ, ನಮಗೆ ಯಾವುದಕ್ಕೂ ಸಹಕಾರ ಕೊಡ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಅವ್ರನ್ನ ನೀವು ಒಂದು ಏನು ತನಿಖಾ ಒಂದು ಆಯೋಗ ಮಾಡಿಕೊಂಡು ಒಂದು ತನಿಖೆ ಮಾಡಬೇಕು. ಮೊನ್ನೆ ಘಟನೆ ನಿಮಗೆ ಕಣ್ಮುಂದೆ ಇದೆ. ಅಧಿವೇಶನ ಯಾವಾಗ ಸ್ಟಾರ್ಟ್ ಆಯಿತು ಅಲ್ಲಿಂದ ಇಲ್ಲಿವರೆಗೂ ನಿರಂತರವಾಗಿ ಹಲ್ಲೆ ನಡೀತಾ ಇದಾವೆ. ನಮ್ಮ ಮೇಲೆ ಒಂದಲ್ಲ ಒಂದು ಕಿರುಕುಳ ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವು ಸೂಕ್ತ ಕ್ರಮ ಕೈಗೊಳ್ಬೇಕಂತ ತಮ್ಮನ್ನು ಮನವಿ ಮಾಡ್ಕೋತಿದ್ವಿ. ಅದೇ ಥರ ನಮ್ಮ ಸ್ನೇಹಿತ ಸಹದೇವ್ ಮನೆ ತಮಗೆ ಆದಂಥ ಅನುಭವ ಅವ್ರಿಗೂ ಹೇಳ್ಕೊತಾರೆ.
ಸರ್, ಈಗ ಅವತ್ತು ಒಂದು ಖಾನಾಪುರಕ್ಕೆ ಹೋಗ್ತಾರೆ. ಖಾನಾಪುರ ಹೋದಂತ ಸಂದರ್ಭದಲ್ಲಿ ಮಾಧ್ಯಮದವರು ಎರಡೇ ಟೀಮ್ ಇರ್ತಾರೆ. ಅಲ್ಲಿ ಸರಿಯಾದಂತ ವ್ಯವಸ್ಥೆಯನ್ನ ಪೊಲೀಸರು ಫಸ್ಟ್ ಆಫ್ ಆಲ್ ಅವರು ಫೇಲ್ಯೂರ್. ಮೀಡಿಯಾದವ್ರಿಗೆ ಇಂತಲ್ಲೇ ನಿಂತ್ಕೋಬೇಕು, ಈ ರೀತಿ ವ್ಯವಸ್ಥೆ ಮಾಡಿದೀವಿ ಅನ್ನುವಂಥದ್ದನ್ನ ಮಾಡಲ್ಲ. ಅದಾದ್ಮೇಲೆ ವಿರೋಧ ಪಕ್ಷದ ನಾಯಕರು ಬರ್ತಾರೆ, ಎಲ್ಲರೂ ಇರ್ತಾರೆ, ಅವ್ರನ್ನ ಹೊರಗೆ ಹಾಕ್ತಾರೆ, ಅವರು ಹೊರಗೆ ಇರ್ತಾರೆ, ನಾವೆಲ್ಲರೂ ಹೊರಗೆ ಇರ್ತೀವಿ. ಈ ಸಿಟಿ ರವಿಯವ್ರನ್ನ ಕರ್ಕೊಂಡು ಹೋಗೋ ಟೈಮ್ನಲ್ಲಿ ಉದ್ದೇಶಪೂರ್ವಕವಾಗಿ ನಮ್ಮೆಲ್ಲಾ ಕ್ಯಾಮ್ರಾಮನ್ಗಳನ್ನ ತಳ್ತಾರೆ. ದುರಂತ ಏನಂತಂದ್ರೆ, ಅವ್ರನ್ನ ಕರ್ಕೊಂಡು ಹೋಗೋ ಸ್ಕಾರ್ಪಿಯೋ ಮುಂದೆ 3 ಮಂದಿ ಕ್ಯಾಮ್ರಾಮನ್ಗಳು ಬೀಳ್ತಾರೆ. ಬಿದ್ದಾಗೂ ಕೂಡ ವೆಹಿಕಲ್ ಮೂವ್ಮೆಂಟ್ ಆಗ್ತಿರ್ತದೆ. ಸೊ ಒಂದ್ ಏನಂತಂದ್ರೆ ಇಲ್ಲಿ ಕ್ಲಿಯರ್, ಪೊಲೀಸರು ಅವ್ರು ಅಷ್ಟೇ ನೌಕರಿ ಮಾಡ್ಬೇಕು, ಮೀಡಿಯಾದವ್ರು ಯಾರು ಕೂಡ ಮುಂದ್ಗಡೆ ಬರಬಾರ್ದು. ಅವತ್ತು ಅದೊಂದು ಇನ್ಸಿಡೆಂಟ್ ಆಗುತ್ತೆ. ಅದಾದ್ಮೇಲೆ ನಾವು ಪೊಲೀಸರು ರಾಮದುರ್ಗದಿಂದ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಸಿಟಿ ರವಿ ಅವ್ರನ್ನ. ಒಬ್ಬ ಅಕ್ಯೂಸ್ಡ್ ನ ಸೇಫ್ಟಿ ಪರ್ಪಸ್ ಕರ್ಕೊಂಡು ಹೋಗ್ತಾರೆ ಅಂತಂದ್ರೆ ಅವ್ರ ಜೊತೆಗೆ ಬರೇ 4 ಜನ ಪೊಲೀಸರು ಇದ್ದಾರೆ. ಇನ್ ಕೇಸ್ ನಾವು ಇಲ್ಲ ಬೇರೆ ಯಾರಾದ್ರೂ ಅಟ್ಯಾಕ್ ಮಾಡಿದ್ರೆ ಅವ್ರ ಪರಿಸ್ಥಿತಿ ಏನಿತ್ತು? ಈಗ ಇನ್ನೊಂದು ಪೊಲೀಸರು ಇವತ್ತು ಕಮಿಷನರ್ ಹೇಳ್ತಾರೆ, ಮೀಡಿಯಾದವ್ರು ಇದ್ದಿದ್ದಕ್ಕೆ ನಾವು ಸುತ್ತಾಡಿಸಿದೀವಿ ಅಂತೇಳಿ. ಸೊ ಅಂದ್ರೆ ಮೀಡಿಯಾದವರು ಕ್ಯಾಮ್ರಾ ಬದಲಿ ಏನಾದ್ರು ಗನ್ ಹಿಡ್ಕೊಂಡು ಹೋಗ್ತಾ ಇದೀವ ಅವ್ರ ಹತ್ರ, ನಾವೇನಾದ್ರೂ ಅವ್ರ ಮೇಲೆ ಹಲ್ಲೆ ಮಾಡ್ತಾ ಇದೀವ ಅನ್ನೋ ನಿಟ್ಟಿನಲ್ಲಿ ಇವತ್ತು ಕಮಿಷನರ್ ಅವರು ಒಂದು ಪ್ರೆಸ್ ನೋಟ್ ಅನ್ನ ಹೊರಡಿಸ್ತಾರೆ. ನಾವೆಲ್ಲೋ ಹೋದ್ರು ಕೂಡ ಪೊಲೀಸರ ಕೆಲಸಕ್ಕೆ ಎಲ್ಲೂ ಅಡ್ಡಿಪಡಿಸಿಲ್ಲ. ನಾವು ಅವರನ್ನ ಫಾಲೋ ಮಾಡಿದೆ ಹೊರತು ಪೊಲೀಸರನ್ನ ಅಡ್ಡಿಪಡಿಸೋದಾಗ್ಲಿ ಎಲ್ಲೂ ಮಾಡಿಲ್ಲ. ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಪೊಲೀಸರು. ನಮ್ಮ ಕಾರುಗಳ ಮೇಲೆ ಲಾಠಿ ಏಟು ಕೊಡ್ತಿದ್ದಾರೆ. ನಮ್ಮ ಕಾರುಗಳನ್ನ ಗುದ್ದಿಸಿ ಆಕ್ಸಿಡೆಂಟ್ ಮಾಡಿ ನಮ್ಮನ್ನ ನಿಲ್ಲಿಸೋಕ್ ಟ್ರೈ ಮಾಡಿದ್ದಾರೆ. ಎಲ್ಲ ಕಡೆನೂ ಪೊಲೀಸರನ್ನ ನಿಂದಿರಿಸ್ಬಿಟ್ಟು ಒಂದ್ ಹಂತದಲ್ಲಿ ದಬ್ಬಾಳಿಕೆ, ದೌರ್ಜನ್ಯ. ನಾವೆಲ್ಲೋ UP ಬಿಹಾರದಲ್ಲಿ ಅವತ್ತು ಅಂತ ದೃಶ್ಯ ವಿಡಿಯೋದಲ್ಲಿ ನೋಡಿದೀವಿ. ನಿಜವಾಗ್ಲೂ ಅವತ್ತು ಪರಿಸ್ಥಿತಿ ಆ ರೀತಿಯನ್ನ ನಾವು ಅನುಭವಿಸಿದೀವಿ ಸರ್. ಸೊ ಇದಾದ ಮೇಲೆ ಕಮಿಷನರ್ ಗಮನಕ್ಕೆ ತಂದ್ವಿ, SP ಅವ್ರ ಗಮನಕ್ಕೆ ತಂದ್ವಿ, ಎಲ್ಲವೂ ಸರಿ ಮಾಡ್ತೇವೆ ಅಂತಂದ್ರು. ಇವತ್ತಿನ ಬೆಳಗ್ಗೆ ಅವರು ಒಂದು ಪ್ರೆಸ್ ನೋಟ್ ಅನ್ನ ನೋಡಿದ್ರೆ ಅದ್ರೊಳಗೆ ನಾವು ಆರೋಪಿಗಳ ಸ್ಥಾನದಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಮೀಡಿಯಾದವ್ರು ಇದ್ದಿದ್ದಕ್ಕೆ ಅದ್ರ ಬೆಂಗಾವಲು ವಾಹನದವ್ರು ಅವ್ರನ್ನ ತಪ್ಪಿಸ್ಕೊಳ್ಳೋ ಸಲುವಾಗಿ ನಾವು ರಾತ್ರಿ ಇಡೀ ಸುತ್ತಾಡಿಸಿದೀವಿ. ಸೊ ಅಂದ್ರೆ ಮೀಡಿಯಾದವ್ರು ಏನಾದ್ರೂ ನಾವು ಗನ್ ಹಿಡ್ಕೊಂಡು ಹೋಗ್ತಾ ಇದೀವ ಸರ್? ಗೊತ್ತಾಗ್ಲಿಲ್ಲ ನಮ್ಗೆ.
ಅಲ್ಲ ಸರ್, ವಾಕ್ ಸ್ವಾತಂತ್ರ್ಯಕ್ಕೆ ಮೊದಲು ಅಡ್ಡಿ ಬರ್ತಾ ಇದೆ ಸರ್. ಆಮೇಲೆ ನಾಲ್ಕನೇ ಅಂಗ ಅಂತ ಹೇಳ್ತಾರೆ, ಅದಕ್ಕೂ ಅಡ್ಡಿ ಬರ್ತಾ ಇದ್ದಾರೆ.
ಬರೀ ಮತ್ತೆ ಅವತ್ತು ಒಂದರ ದಿನದ ಘಟನೆ ಅಲ್ಲ ಸರ್. ತಾಲೂಕು ಮಟ್ಟದಲ್ಲಿ ಪತ್ರಕರ್ತರಿರ್ತಾರೆ. ನಮ್ಮ ಹತ್ರ ಲೋಗೋ ಇರ್ತವೆ, ಮತ್ತೆ ಕ್ಯಾಮೆರಾ ಇರುತ್ತೆ, ಓಕೆ. ತಾಲೂಕು ಮಟ್ಟದ ಪತ್ರಕರ್ತರಲ್ಲಿ ID card ಬಿಟ್ರೆ ಬೇರೆ ಏನೂ ಇರುದಿಲ್ಲ. ಸೊ ಅವ್ರ ಮೇಲೂ ಕೂಡ ಅಲ್ಲಿ ಸ್ಥಳೀಯ ಮಟ್ಟದ ಪೊಲೀಸರು ಯಾರು ಕೂಡ ಅವರಿಗೆ ಸಹಕಾರ ಕೊಡ್ತಾ ಇಲ್ಲ. ಅಲ್ಲಿ ನ್ಯೂಸ್ ಪೇಪರ್ ರಿಪೋರ್ಟರ್ಗಳಿಗೆ ಸಹಕಾರ ಕೊಡ್ತಾ ಇಲ್ಲ. ಸೊ ಎಷ್ಟೋ ಬಾರಿ ಅವರು ಕೂಡ ನಮ್ಮ ಗಮನಕ್ಕೆ ತರ್ತಾರೆ, ಮೇಲಾಧಿಕಾರಿಗಳ ಗಮನಕ್ಕೆ ತಂದ್ರು ಕೂಡ ಅವ್ರಿಗೆ ಒಂದ್ ಹಂತದಲ್ಲಿ ಇತ್ತೀಚಿನ ದಿನಗಳಲ್ಲಿ ರೆಸ್ಪೆಕ್ಟ್ ಅನ್ನೋದೇ ಇಲ್ಲ. ಯಾರು ಹೇಳಿದ್ರು ಕೂಡ ಮಾಹಿತಿ ಕೊಡೋದು ಬಿಡೋದು ನೆಕ್ಸ್ಟ್ ಹಂತದಲ್ಲಿ. ಸ್ಟೇಷನ್ ಹೋದಾಗ ಅವ್ರನ್ನೇ ಆರೋಪಿಗಳ ದೃಷ್ಟಿಯಲ್ಲಿ ನೋಡೋ ರೀತಿ ನೋಡ್ತಾ ಇದ್ದಾರೆ ಕೆಲವೊಂದಿಷ್ಟು ಠಾಣೆಗಳಲ್ಲಿ. ಸೊ ಇದೆಲ್ಲವೂ ಕೂಡ ಪೊಲೀಸರ ಕಡೆಯಿಂದ ಬಹಳ, ಬರೀ ಈಗಿನ ಸದ್ಯದ ಪರಿಸ್ಥಿತಿ ನೋಡ್ಬಿಟ್ರೆ ಪೊಲೀಸರು ಮಾತ್ರ ನೌಕರಿ ಮಾಡ್ಬೇಕು, ಅವ್ರಷ್ಟೇ ನೌಕರಿ ಉಳಿಸ್ಕೊಳ್ಬೇಕು.
ಅದಕ್ಕೆ ತಾವೊಂದೆರಡು ಮಾತು ಮಾತಾಡಿ, ಯಾಕಂದ್ರೆ ನಿಮಗೂ ಅನುಭವ ಇದೆ ಅದ್ರಲ್ಲಿ.
ಈಗ ಒಂದೆರಡು ಪಾಯಿಂಟ್ಸ್ ಹೇಳ್ತೀನಿ. ಜಿಲ್ಲಾಡಳಿತ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಯಾವಾಗಲೂ ಮಾಧ್ಯಮದ ಸ್ಥಾನಮಾನವನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀವಿ. ಧಕ್ಕೆ ಆಗದಂತೆ ನಾವು ನೋಡ್ಕೊಳ್ತೀವಿ. ಆ್ಯಂಡ್ ಜಿಲ್ಲಾಧಿಕಾರಿಯಾಗಿ, as the head of the district, it is my responsibility also. ಈ ಸಮನ್ವಯತೆಯನ್ನು ಸೃಷ್ಟಿ ಮಾಡೋದ್ರಲ್ಲಿ ನನ್ನ ಜವಾಬ್ದಾರಿ ಬಹಳ ಹೆಚ್ಚಿರುತ್ತೆ. ಆ ಜವಾಬ್ದಾರಿ ನಿಮಗೆ ಗೊತ್ತಿದೆ. ಸೊ ಈ ನಿಟ್ಟಿನಲ್ಲಿ ಇಲ್ಲಿ ಮಠ ಏನಾಗಿದೆ, ಏನಾದರೂ ಯಾರಿಗಾದ್ರೂ ಯಾವುದೇ ರೀತಿಯ ಧಕ್ಕೆ ಆಗಿದೆ ಅಂದರೆ ಎಲ್ಲರ ಪರವಾಗಿ, ಇಡೀ ಜಿಲ್ಲಾಡಳಿತ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ.
ಕ್ಷಮೆ ಕೇಳಿ ನೀವು ಕೇಳಬೇಕು.
ಒಂದೆರಡು ಮಾತು.
ಒಂದ್ ನಿಮಿಷ, ಅವ್ರು
ಅವ್ರು ಮಾಡಿದ್ದಾರೆ.
ಒಂದೆರಡು ಮಾತು, ಒಂದೆರಡು ಮಾತು,
ಅಲ್ಲ, ಅವ್ರು
ಒಂದೆರಡು ಮಾತು, ಒಂದೆರಡು ಮಾತು ಹೇಳ್ತೇನೆ. ಅದಲ್ಲದೆ ಈಗ ಯಾವುದೇ ರೀತಿಯ ಗೊಂದಲ ಇರಲಿ, ಅದನ್ನು ಸರಿಪಡಿಸಲಿಕ್ಕೆ ಸಹಾಯ ಶಕ್ತಿ ನಾವೆಲ್ಲರೂ, ನಾನು, ಕಮಿಷನರ್ ಪೊಲೀಸ್, SP ಅವರು ಮತ್ತು CEO, ನಾವೆಲ್ಲರೂ ಜೊತೆನಲ್ಲಿ ಇದನ್ನು ಬಗೆಹರಿಸಲಿಕ್ಕೆ ಸಹಾಯ ಶಕ್ತಿ ಪ್ರಯಾಸ ಮಾಡ್ತೀವಿ. ನಂದೊಂದು ಮನವಿ ಏನಿದೆ ಅಂದರೆ, ಇಲ್ಲಿ ಮಟ್ಟ ಏನಾಗಿದೆ ಅದರ ಬಗ್ಗೆ ತಾವು ಈಗ ನೆಕ್ಸ್ಟ್ ಸ್ಟೆಪ್ ತಗೊಳ್ಳಿ, ನಾವು ನೆಕ್ಸ್ಟ್ ಸ್ಟೆಪ್ ತಗೊಳ್ತೀವಿ. ಇದನ್ನು ಫ್ಯೂಚರಲ್ಲಿ ಸರಿಯಾದ ರೀತಿನಲ್ಲಿ ಹೆಂಗೆ ಯಾವ ರೀತಿ ಮಾಡಬೇಕು, ಒಂದು ಸಮನ್ವಯತೆಯನ್ನು ನಾವು ಸಾಧಿಸಿ ಮುಂದುವರಿಸೋಣ. ಈ ಭರವಸೆಯನ್ನು ಇವತ್ತು ಜಿಲ್ಲಾಧಿಕಾರಿಯಾಗಿ ಎಲ್ಲರ ಪರವಾಗಿ, ಅವರೆಲ್ಲರೂ ನನ್ನ ಸಹೋದರರು, ಮಿತ್ರರು, ಅದೇ ರೀತಿ ತಾವೆಲ್ಲರೂ ನನ್ನ ಮಿತ್ರರಾಗಿದ್ದೀರಿ. ತಮ್ಮೆಲ್ಲರ ಎದುರುಗಡೆ ನಾನು ಹೇಳ್ತೀನಿ.
ಸರ್, ಈಗ ಎಲ್ಲ ಜಿಲ್ಲೆಯಿಂದ, ಎಲ್ಲ ತಾಲೂಕುಗಳಿಂದ ಜನ ಬಂದಿದ್ದಾರೆ ಸರ್.
ಜಿಲ್ಲಾಧಿಕಾರಿಯಾಗಿ ಇದನ್ನು ಮೀರಿ ನಾನು ಹೇಳಲಿಕ್ಕಿಲ್ಲ, ಎಲ್ಲ ಹೇಳ್ಬಿಟ್ಟೆ.
ಅದೇ ಸರ್, ಅದೇ ಅಲ್ಲ, ಅದೇ ಹೇಳ್ತಿದ್ದೀನಿ ಸರ್. ಅದು ಏನಂದ್ರೆ ಅವರು SP ಅವ್ರನ್ನ ಮತ್ತೆ ಕಮಿಷನರ್ ಒಂದ್ 2 ನಿಮಿಷ ಕರೆದ್ರೆ ಇಲ್ಲೇ ಮುಗಿದು ಹೋಗ್ಬಿಡು ಸರ್ ಎಲ್ಲ.
ಸರ್.
ಮತ್ತೆ ಈ
ಸೊ
ಒಂದ್ಸಲ ಈಗ ಏನ್
ಅವತ್ತು ಇನ್ಸಿಡೆಂಟ್
ಒಂದು
ಮಾಡ್ತಾರೆ?
ಕಾರಣ ಆದವ್ರನ್ನ ಸಸ್ಪೆಂಡ್ ಆಗ್ಬೇಕು,
ಸಸ್ಪೆಂಡ್ ಆಗ್ಬೇಕು ಸರ್.
ಸೊ ಸೊ
ಕ್ರಮ ಆಗ್ಬೇಕು ಅವ್ರ ಮೇಲೆ.
ಒಂದ್ 2 ನಿಮಿಷ ಬಂದ್ರಂದ್ರೆ ಸರ್.
ಒಂದು ನೋಡ್ರಿ, ಅವರೆಲ್ಲರೂ ನಿಮ್ಮ ಹಿತೈಷಿಗಳೇ. ಸೊ ಒಂದೆರಡು ಸಿಚುವೇಶನ್ಸ್ ಅಲ್ಲಿ ಹಂಗ ಆಗಿರ್ಬೋದು. ಆದ್ರೆ ನೀವು ಒಂದು ನಮ್ಮ 10 ವರ್ಷದ ಟ್ರೆಡಿಷನ್ ತಾವು ನೋಡಿದ್ರಂದ್ರೆ, ನಾವೆಲ್ಲೆಲ್ಲಿ ಕೆಲಸ ಮಾಡಿದೀವೋ ನಮ್ಮೆಲ್ಲರ ಈ ಸಮನ್ವಯತೆ ಮಾಧ್ಯಮ ಜೊತೆ ಬಹಳ ಉತ್ತಮವಾದಂಥ ಸಮನ್ವಯತೆ ನಮಗೆ ಇದೆ. 10 ವರ್ಷದ ನನ್ನ ಕರಿಯರಲ್ಲಿ, CP ಅವ್ರ ಕರಿಯರಲ್ಲಿ, SP ಅವ್ರ ಕರಿಯರಲ್ಲಿ, C ಅವ್ರ ಕರಿಯರಲ್ಲಿ ನಾವೆಲ್ಲ ಕಡೆ ಅವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ಆಯ್ತು, ಒಂದೆರಡು ಇನ್ಸಿಡೆಂಟ್ಸ್ ಅಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿ ಆಗಿರಬಹುದು, ಇದನ್ನು ಸರಿಪಡಿಸೋಣ. ನನಗೆ ಫಸ್ಟ್ ಈ ಥರ ಸಿಚುವೇಶನ್ ಅಲ್ಲಿ ಸಾಲ್ವ್ ಮಾಡೋದು ಬೇಡ. ನಾನೊಂದ್ಸತಿ ಪ್ರೈವೇಟ್ಲಿ ಮಾತಾಡಿಕೊಂಡು ತಮ್ಮೆಲ್ಲರ ಜೊತೆ ಮತ್ತೆ ಮಾತಾಡಿ ಒಂದು ಕರೆಕ್ಟ್ ಪ್ಲಾಟ್ಫಾರ್ಮ್ ಮೇಲೆ ನಾವು ಇದನ್ನು ಬಗೆಹರಿಸೋಣ. ಇದು ನನಗೆ ಸಿಚುವೇಶನ್ ಇನ್ನೂ ಗೊತ್ತಿಲ್ಲ, ಎಲ್ಲ ಆಸ್ಪೆಕ್ಟ್ಸ್ ಅಲ್ಲಿ ಗೊತ್ತಿಲ್ಲದೇನೂ ನಾನು ನಿಮ್ಮ ಪರವಾಗಿ ನಾನು ಹೇಳ್ತಾ ಇದ್ದೀನಿ, 100% ಸಾಲ್ವ್ ಮಾಡ್ತೀನಿ. ಫ್ಯೂಚರಲ್ಲಿ ಈ ಥರ ಆಗದಂತೆನೂ ನೋಡಿ.
ಸರ್, ಇಷ್ಟು ದಿವಸ ಅವರು ನಮ್ಮ ಮಿತ್ರರನ್ನ ಆಗಿದ್ರಿ.
ಸರ್, ಸವದತ್ತಿ
ಅವರು ಯಾವ ರೀತಿ ಈಗ ಇತ್ತೀಚಿನ ದಿನಗಳಲ್ಲಿ ನೋಡಂತ ಇಲ್ಲ, ಈಗ ಶತ್ರುಗಳಾಗಿ ಕಾಡ್ತಾ ಇದ್ದಾರೆ ಸರ್.
ಈಗಲೂ ಮಿತ್ರರೇ. ಇಲ್ಲ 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 ಇಲ್ಲ.
ಅದ್ರ ಸಲುವಾಗಿ ನಮಗೂ ಮಿತ್ರರನ್ನ ಆಗಿದ್ರು.
ಇಡೀ
ಅಲ್ಲ ಸರ್, ಈಗ
ಜಿಲ್ಲಾಡಳಿತ ಅಂಗವಾಗಿ ಪೊಲೀಸ್ ಇಲಾಖೆನೂ ನಾವೆಲ್ಲರೂ ತಮ್ಮೆಲ್ಲರ ಜೊತೆನೇ ಇರ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ.
ಸರ್, ತಾವು ತಮಗೆ ತೊಂದರೆ ಇಲ್ಲ ಸರ್. ಅವರು
ನಾನು ಬೇರೆ ಯಾರಲ್ಲ, ನಾವೆಲ್ಲರೂ ಒಂದೇ.
ತಾವು ಸರ್, ಸೌದತ್ತಿಯಲ್ಲಿ ಏನಾಯ್ತು ಸರ್?
ಇಡೀ ಜಿಲ್ಲಾಡಳಿತ ಒಂದೇ,
ಸವದತ್ತಿಂದ 9 ಘಟನೆ ಆದ ಸರ್ ಈಗ ನಮ್ಮ ಮೇಲೆ.
ಮಂಜ,
ಇಲ್ಲಿ ಇಡೀ ಜಿಲ್ಲಾಡಳಿತ ಒಂದೇ. ನಾನಿರ್ಲಿ, CP ಅವರಿರ್ಲಿ, SP ಅವರಿರ್ಲಿ, ನಾವೆಲ್ಲರೂ ಒಂದೇ.
ಅವರು ಅಷ್ಟು ಕರೆದು
ಸರ್, ಈಗ ಒಂದರ ನಾವೆಲ್ಲವೂ ನಾವು ಇವತ್ತು ಯಾರನ್ನೂ ಕರೆಸುವಂತ ಉದ್ದೇಶನೇ ಇರಲಿಲ್ಲ.
ರಾಜು, ರಾಜು.
ಎಲ್ಲರೂ ಕೂಡ ಮೊನ್ನೆ 2 ದಿನಗಳ ಹಿಂದೆ CP ಅವರ ಆಫೀಸ್ ಹತ್ರ ಹೋಗಿ ಧರಣಿ ಮಾಡಿ ಕೊಟ್ಟು ಬಂದು ಮಾತಾಡಿ ಬಂದಿರ್ತೇವೆ.
ಅವ್ರು ಹೋಗಿ ಕೊಟ್ಟು
ಅದಾದ್ಮೇಲೆ ಇವತ್ತೊಂದು ಪ್ರೆಸ್ ನೋಟ್ ಕೊಡ್ತಾರೆ ಸರ್. ನಮ್ಮನ್ನ ಕಳ್ಳರು ದೃಷ್ಟಿಯಲ್ಲಿ ಅವರು ಪ್ರೆಸ್ ನೋಟ್ ಕೊಡ್ತಾರೆ.
ಇಲ್ಲ, ನಾನು ಇಲ್ಲ ಇಲ್ಲ ಹಂಗ ಏನೋ ಜಸ್ಟಿಫಿಕೇಶನ್ ಇರ್ಬೋದು ಅದರಲ್ಲಿ, ಆದ್ರೆ
ಅಲ್ಲ, ಮಾಧ್ಯಮದವ್ರು ಇದ್ದಿದ್ದಕ್ಕೆ, ಹಿಂಬಾಲಿಸಿದ್ದಕ್ಕೆ ನಾವು ಅವರು ಸುರಕ್ಷತೆ ದೃಷ್ಟಿಯಿಂದ ತಗೊಂಡೋಗಿವಿ ಅಂತ ಹೇಳ್ತಾರೆ ಸರ್.
ಅವ್ರನ್ನ ತಗೊಂಡು ಹೋಗ್ಬೇಕು
ಅಂದ್ರೆ ಮೀಡಿಯಾದವ್ರನ್ನ ಎಲ್ಲಿ ಕೂಡಿಸಿದ್ರು ಸರ್ ಇವರು? ಅಂದ್ರೆ ಕೊಲೆಗಡಕರನ್ನ ಸ್ಥಿತಿಯಲ್ಲಿ ನೋಡಿದ್ರ
ಇಲ್ಲ,
ಅಲ್ಲ ಸರ್, ನಾವೇನ್ ಹೇಳ್ತೀವಿ, ನಮ್ಮ ಹಕ್ಕನ್ನು ನೀವೇ ಕೊಡ್ತೀರಿ ಅಂತೇಳಿ.
ಮೀಡಿಯಾದವ್ರನ್ನ? ಏನ್ ನೋಡಿದ್ರೆ ಅರ್ಥ ಆಗ್ತಾ ಇಲ್ಲ ಸರ್ ನಮ್ಗೆ.
ನಮ್ಮ ಭುಜದ ಮೇಲೆ ಕೂರಿಸ್ಕೊಳ್ತೀವಿ, ಏನು ಇಶ್ಯೂ ಇಲ್ಲ.
ಇಲ್ಲ, ಈ ಕ್ಲಿಯರ್ ಇದೆ ಸರ್,
ಆದ್ರೆ
ಇಲ್ಲ ಸರ್, ಏನಾಗಿದೆ ಅಂದ್ರೆ
ಅಲ್ಲ ಸರ್, ಆ ಘಟನೆಗಳನ್ನು ಮೀಡಿಯಾದವ್ರನ್ನ ಅವಾಯ್ಡ್ ಮಾಡಿದ್ದು ಯಾಕೆ ಸರ್? ಇಷ್ಟು ಯಾಕೆ ಅವ್ರನ್ನ ಅವಾಯ್ಡ್ ಮಾಡ್ಬೇಕಂತ ಸರ್?
ಹಿಂಗ್ ಮಾತಾಡೋದು ಬೇಡ.
ಮುಚ್ಚು ಮರೆ ಮಾಡ್ಕೊಂಡು
ನಾನು ನೋಡ್ರಿ, ನಾನು DC ಆಗಿ ಏನ್ ಹೇಳ್ತಾ ಇದ್ದೆ ಅಂದ್ರೆ, ಇವತ್ತು ನಾನು ಎಲ್ಲರನ್ನೂ ಒಂದ್ ಕಡೆ ಕೂರ್ಸ್ಕೊಂಡು ಮಾತಾಡ್ತೀನಿ.
ಅವ್ರು ಶೆಡ್ಡು ಕರಿತಾರಲ್ಲ
ಅದಾದ ನಂತರ ಎಲ್ಲರೂ ಇಲ್ಲೇ ಇರ್ತೀರಿ, ಎಲ್ರು ಇಡೀ ಇದೇ ಜಿಲ್ಲೆ
ಸರ್, ಎಲ್ಲಾ ತಾಲೂಕಿಂದ ಬಂದಾರ ಸರ್, ಎಲ್ಲಾ ತಾಲೂಕಿಂದ ಬಂದಾರ ಸರ್,
ದಯವಿಟ್ಟು ಈಗ ಕರ್ಸ್ರಿ
ಅಲ್ಲ,
ಎಲ್ಲಾ ಅಥಣಿ, ರಾಮದುರ್ಗ ಎಲ್ಲ ಬಂದಾರ ಸರ್.
ಅಥಣಿ ಎಲ್ರಿ ಎಲ್ಲ
ಸರ್, ಕರ್ಸ ಬೇಕಾದ್ರೆ ಈಗ ಅವ್ರನ್ನ ಅವ್ರು ಕರ್ಸಿ ನಮ್ಮ ಸಮ್ಮುಖದಾಗ ಹೇಳ್ತಾರೆ ಸರ್.
ಒಂದ್ 2 ತಾಸು ಟೈಮ್
ಕರ್ಸ್ರಿ ಸರ್.
ಟೈಮ್ ಕೊಡೋದೇನಿಲ್ಲ, ಹಂಗಿಲ್ಲ ಈ ಸಿಚುವೇಶನ್.
ಏ ಯಾರ್ ತಾಸು ಕೊಡ್ತಾರೆ ನೀವು ಇಲ್ಲೇ ಅವ್ರು ಮುಗಿಸ್ಬಿಡಲ್ಲ ಈಗ ಮತ್ತೆ 2 ತಾಸು ಯಾಕ್ರಿ?
ಏ ಊಟ
ಬ್ಯಾಡ್ರಿ, ಎಲ್ಲ
ಹೊರ.
ಕರೆಸ್ಬೇಡ್ರಿ ಸರ್, ಈಗ ಕರೆಸ್ರಿ ಸರ್,
ನೋಡ್ರಿ, ನಾವು ಮಾಡ್ತೀವಿ, ನಾವು ಮಾಡ್ತೀವಿ.
ಕರೆಸ್ರಿ ಸರ್, ಈಗ ಕರೆಸ್ರಿ ಸರ್. ಈಗ ಪೊಲೀಸರ ವರ್ತನೆಗೆ, ಪತ್ರಕರ್ತರ ಸಂಘಕ್ಕೆ, ಪತ್ರಕರ್ತರ ಸಂಘಕ್ಕೆ.
ನನ್ನ ಕಡೆ ಇರೋ ಪೇಷನ್ಸ್ ಈ ವಿಶ್ವದಲ್ಲಿ ಯಾರಿಗಿರಲ್ಲ. ನಾನು ಏನ್ ಹೇಳ್ತೀನೋ ನಾನು ಅದಕ್ಕೆ ಬದ್ಧರಾಗಿರ್ತೀನಿ.
ಕಾಪಿ ಮಾಡ್ಕೊಳಕ್
ಸಿಂಪಲ್ ಸಿಂಪಲ್. ನಾನು ಇಷ್ಟೇ, ನಾನು ಮಾತಾಡಿ ಕರೆಕ್ಟ್ ಪ್ಲಾಟ್ಫಾರ್ಮ್ ಒಂದು ಸೃಷ್ಟಿ ಮಾಡಿ ಎಲ್ಲ ಏನೇನು ಅಭಿಪ್ರಾಯಗಳಿದ್ದಾವೆ ಅವರು ವ್ಯಕ್ತಪಡಿಸಬಹುದು. ಅದಕ್ಕೆ ನಮ್ಮಿಂದ ಯಾವ ರೀತಿಯ ಒಂದು ಸ್ಪಂದನೆ ಕೊಡಿಸ್ಬೇಕು, ಉತ್ತಮ ಸ್ಪಂದನೆ ಕೊಡಿಲಿಕ್ಕೂ ಆ ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡ್ತೀನಿ. 99.9% ಇವತ್ತೇ ಟ್ರೈ ಮಾಡ್ತೀನಿ. 1 ಅವರ್ ಅಲ್ಲ, ಇವತ್ತು ಎಲ್ಲರೂ ಡಿಸ್ಟ್ರಿಬ್ಯೂಟೆಡ್ ಇದ್ದಾರೆ, ಎಲ್ಲರೂ ಡಿಸ್ಟ್ರಿಬ್ಯೂಟೆಡ್ ಇದ್ದಾರೆ.
ನಿಮಿಷ ಕರೆಸಿ ಮುಗಿದೋಗ್ಬಿಡ್ತು.
ಎಲ್ಲಿಂದ ಬರಬೇಕು ಅಂತ ಗೊತ್ತಿಲ್ಲ. You will also come in my style. We will sit together and finalise this. 100%, 100%, 100% procedure ಪ್ರಕಾರ ಫಾಲೋ ಮಾಡಿಕೊಂಡು all of you have to agree, all of you should agree, please agree, and I will call platform create ಮಾಡಿ we will discuss.
Police ಇಲಾಖೆಗೆ.
ಈಗ ಇಲ್ಲಿಂದ ನಾನು ಹೋಗಿ ಎಲ್ಲರ ಜೊತೆ ಮಾತಾಡ್ಕೊಂಡು ಊಟ ಆದ ನಂತರ ಒಂದು ಜಾಗ ನಿಗದಿ ಮಾಡಿ ಅಲ್ಲಿ ಒಂದು ಮೀಟಿಂಗ್ ಆಯೋಜನೆ ಮಾಡ್ತೀವಿ. ಊಟ ಮಾಡಿಸ್ರಿ.
ಪೊಲೀಸರ ಅಸಹಕಾರಕ್ಕೆ, ಪೊಲೀಸರ ಅಸಹಕಾರಕ್ಕೆ.
ಆಗ್ತಾ ಇದ್ದೀವಿ. 4 o'clock ನಾನೊಂದು ಪ್ಲೇಸ್ ದಿಲೀಪ್ ಅವರ ಜೊತೆ ಎಲ್ಲರ ಜೊತೆ ಕೋಆರ್ಡಿನೇಟ್ ಮಾಡ್ಕೊಂಡು ಒಂದು ಪ್ಲೇಸ್ ಫಿಕ್ಸ್ ಅಪ್ ಮಾಡ್ತೀನಿ. ಅಲ್ಲಿ ಎಷ್ಟು ಜನ ಇದ್ದೀರಿ ತಾವು? ಒಂದು 100 ಜನ ಇರ್ತೀರಲ್ವಾ? 100 ಜನ ಪ್ಲಸ್ ನಾವೊಂದು 10 ಜನ, ಸೊ ಒಂದು 110 ಜನಕ್ಕೆ ಸೇರುವಂತ ಒಂದು ಜಾಗವನ್ನು ನಿಗದಿ ಮಾಡಿ 4 o'clock. ಇವತ್ತು ಕೋರ್ಟ್ ಕೇಸಸ್ನು ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. So we will only do the media coordination committee. ದೊಡ್ಡ ಜಿಲ್ಲೆ, ಎಲ್ಲರೂ ನನಗೆ ಬರೀ ಹತ್ತನಿಯಿಂದಾನೇ ಹೇಳ್ತಾರೆ.
ಸರ್, ಬೈಲಹೊಂಗಲದಿಂದ ಬಂದೇವ್ರಿ.
ಪುತ್ತೂರು, ಖಾನಾಪುರ ಯಾರು ಇಲ್ಲ.
ನೋಡಿ,
ಸರ್, ಬೈಲಹೊಂಗಲದಿಂದ ಬಂದೇವ್ರಿ, ಬೈಲಹೊಂಗಲ.
ಇದು ಸ್ವಲ್ಪ ಸೀರಿಯಸ್ ವಿಚಾರ.
ಸರ್, ಒಂದ್ ಸಬ್ಮಿಷನ್ ಸರ್, ಒಂದ್ ಸಬ್ಮಿಷನ್, ಒಂದೇ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ.
ಆದ್ರೆ ದಿಲೀಪ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ನಾವು ರೆಡಿ ಇಟ್ಕೊಂಡಿವಿ ಸರ್. ಅವ್ರು ಬಂದ್ರೆ ಕೊಟ್ಬಿಡ್ತಾರೆ ನಿಮ್ಮ ಹತ್ರ.
ಸ್ವಲ್ಪ ಸೀರಿಯಸ್ ವಿಚಾರ, ಸುದೀರ್ಘವಾಗಿ ಕರೆಕ್ಟ್ಲಿ ಡಿಸ್ಕಸ್ ಮಾಡೋಣ. ಇವತ್ತು ನಾವು ಏನು ಸ್ಥಾಪನೆ ಮಾಡ್ತೀವಲ್ವಾ, ಇದು ನೆಕ್ಸ್ಟ್ 2-3 ಇಯರ್ಸ್ ತನಕ ಇದೇ ರೀತಿಯ ಸಿಸ್ಟಮ್ ನಾವು ನಡೆಸಲಿಕ್ಕೆ ಪ್ರಯತ್ನ ಮಾಡಬೇಕು. ಓಕೆ, ಸೊ ಎಲ್ಲ ಪರ್ಸನ್ಸ್ ಪೊಲೀಸ್ ಸೈಡ್ ಇಂದ ಇರ್ಬೋದು, ಆಡಳಿತ ಸೈಡ್ ಇಂದ, ರೆವಿನ್ಯೂ ಸೈಡ್ ಇಂದ ಇರ್ಬೋದು, ಎಲ್ಲರನ್ನು ಒಮ್ಮೆ ಕೂಡಿಸಿ ಒಂದು ಮೀಟಿಂಗ್ ಮಾಡೋಣ. ಏ ದಿಲೀಪ್, ಏನಾಗಲ್ರಿ?
ಸರ್, 2 ನಿಮಿಷ ಕರ್ಸಿಬಿಡೋಣ ನಾವು.
ಎಲ್ರು ದಯವಿಟ್ಟು ದಯವಿಟ್ಟು ನನ್ನ ಮೇಲೆ ಎಲ್ಲರೂ ಪ್ರೀತಿ ಅಭಿಮಾನ ಇಟ್ಕೊಂಡು 4 o'clock ಬರ್ಬೇಕು ಪ್ಲೀಸ್.
ಸರ್ ಸರ್, ಸರ್, ಒಂದು ಮನವಿ ಕೊಡ್ತೀವಿ ಸರ್.
ಎಸ್,
ಹಿಂದ್ ಬರ್ರಿ, ಸ್ವಲ್ಪ ಹಿಂದ್ ಬರ್ರಿ, ಎಲ್ಲರೂ ಹಿಂದ್ ಬರ್ರಿ, ವೈಡ್ ಆಗ್ತದೆ. ಸ್ವಲ್ಪ ಹಿಂದ್ ಸರಿ, ಹಿಂದ್ ಸರಿ, ಒಂದ್ ನಿಮಿಷ ಕೈ ಬಿಡ್ರಿ ಅಣ್ಣ, ಸ್ವಲ್ಪ ಹಿಂದ್ ಸರಿ, ಎಲ್ಲರೂ ಬರ್ಲಿ, ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್, ಸ್ವಲ್ಪ ಸೈಡ್.
ನೀವು ಹೋದ್ರೆ ಕುರಿತು ಮಾನ್ಯರೇ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಳಗಾವಿ ಜಿಲ್ಲೆ ಘಟಕದಿಂದ ವಿನಂತಿಸುವುದೇನೆಂದರೆ, ಇತ್ತೀಚೆಗೆ ಬೆಳಗಾವಿ ನಗರ ಸೇರಿದಂತೆ ಜಿಲ್ಲೆಯಾದ್ಯಂತ ವಿವಿಧೆಡೆ ಪೊಲೀಸರಿಂದ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಅನುಚಿತ ವರ್ತನೆಗಳಿಂದ ಘಟನೆಗಳು ನಡೆಯುತ್ತಿವೆ. ಜಿಲ್ಲೆಯ ವಿವಿಧ ಧಾರ್ಮಿಕ ಕ್ಷೇತ್ರಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಹಾಗೂ ಅಧಿವೇಶನ ಸಂದರ್ಭದಲ್ಲಿ ಮಾಧ್ಯಮ ಪ್ರತಿನಿಧಿಗಳಿಗೆ ಪೊಲೀಸರು ಅಸಹಕಾರ ನೀಡುತ್ತಿರುವುದು ವಿಷಾದನೀಯ ಸಂಗತಿ. ಅನಗತ್ಯವಾಗಿ ಮಾಧ್ಯಮ ಪ್ರತಿನಿಧಿಗಳ ಮೇಲೆ ಪೊಲೀಸರಿಂದ ಪದೇ ಪದೇ ಅಹಿತಕರ ಘಟನೆಗಳು ಸಂಭವಿಸುವುದರಿಂದ ಖಂಡಿಸಲಾಗುತ್ತಿದೆ. ಅಲ್ಲದೆ ಜಿಲ್ಲೆಯಾದ್ಯಂತ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ನಡೆಯುವ ಕೆಲವೊಂದು ಅಪರಾಧಗಳ ಹಿನ್ನೆಲೆಯಿರುವಂತಹ ಈ ಹಾಗೂ ಇನ್ನಿತರ ಮಾಹಿತಿಗಳನ್ನು ವರದಿಗಾರ ನೀಡಲು ನಿರಾಕರಿಸಲಾಗುತ್ತಿದೆ. ನಿರಂತರ ಈ ಘಟನೆ ನಡೆದುಕೊಂಡು ಬರುತ್ತಿದ್ದು, ಮುಂದಿನ ದಿನಮಾನಗಳಲ್ಲಿ ಇಂತಹ ಅಹಿತಕರ ಘಟನೆಗಳನ್ನು ಮರುಕಳಿಸದಂತೆ ಕ್ರಮ ಕೈಗೊಳ್ಳಲು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಓಕೆ, ಸೊ ಈಗ 4 ಗಂಟೆಗೆ ಒಂದು ಸಮನ್ವಯ ಸಮಿತಿಯನ್ನು ನಾನು ಕರಿತೀನಿ.
ಇಲ್ಲ ಸರ್.
ಅದಕ್ಕೆ ನನ್ನ ಜೋಡಿ ನನ್ನ ಎಲ್ಲ ಸಹೋದರರು, ಕಮಿಷನರ್ ಆಫ್ ಪೊಲೀಸ್, SP ಅವರು ಮತ್ತೆ ಇತರರು ಎಲ್ಲರೂ ಬರ್ತಾರೆ. ಸೊ ಅದನ್ನು ಮೀರಿ ಯಾರಾದರೂ ಬೇಕಂದ್ರೇನು ತಾವು ನನಗೆ ಸಲಹೆ ಕೊಡಿ, ಎಲ್ಲರನ್ನು ಕರೆಸ್ತೀವಿ. ನನ್ನ ಪ್ರಕಾರ ಬಹಳ ಶಾಂತಿಯಿಂದ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಬೋದು, ಮಾಡೋಣ. ಸಾಲ್ವ್ ಮಾಡಲಿಕ್ಕೆ ನಾವು 100% ಸಹಾಯಶಕ್ತಿ ಪ್ರಯಾಸ ಮಾಡ್ತೀವಿ. ಆಗುತ್ತೆ, ನನ್ನ ಪ್ರಕಾರ ಸಾಲ್ವ್ ಆಗುತ್ತೆ.
3 ಗಂಟೆ ಮಾಡಿದ ಎಲ್ಲರೂ ಬರಬೇಕು.
ಕ್ರಮ ಆಗ್ಬೇಕು ಸರ್.
ಆಯ್ತು, ಟ್ರೈ ಮಾಡ್ತೀವಿ, ಟ್ರೈ ಮಾಡ್ತೀವಿ. 3 o'clock try ಮಾಡ್ತೀವಿ.
ಸರ್, ಕ್ರಮ ಆಗ್ಬೇಕು ಸರ್.
ನಾನು ಆ ಸ್ಟ್ಯಾಚು ನೋಡಿದ್ದೆ, ಸೊ ಎಲ್ಲರೂ ಬರ್ತಾ ಇದ್ದಾರೆ, ಅದು ಮುಗಿಸ್ಕೊಂಡು ನಾನು ಬರಬೇಕು. 3 o'clock try ಮಾಡ್ತೀನಿ.